ಯಶಧೈರ್ಯ ನಿರ್ಭಯತ್ ಅಜಾಡ್ಯಂ ವಾಕ್ಪಟತ್ವ ಸರ್ವೇ ಭದ್ರಾಣಿ ಭದ್ರಾ ಪಶ್ಯಂತ ಸುಗಣಶಾಲಿನ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರದ ಹೊರವಲಯದಲ್ಲಿ ಬೆಂಡಗಾನಹಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ಶ್ರೀ ಅಭಯಾಂಜನೇಯಸ್ವಾಮಿ ಸನ್ನಿಧಾನವು ನೂರಾರು ವರ್ಷಗಳಿಂದಲೂ ಕೂಡ ಅಲ್ಲಿ ಸನ್ನಿಹಿತವಾಗಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯ ಅತ್ಯಂತ ಪುರಾತನವಾದಂತಹ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಪುನರ್ ನಿರ್ಮಾಣ ಅನೇಕ ನವೀಕರಣಗಳೊಂದಿಗೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಲೋಕಾರ್ಪಣೆಗೊಳ್ಳಲಿದೆ ಕುಂಭಾಭಿಷೇಕ ಪುನಃ ಪ್ರತಿಷ್ಠಾಪನೆ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಅನ್ನದಾನ ಮತ್ತು ಅತಿಥಿಗಳ ಸನ್ಮಾನ ಸಭಾ ಕಾರ್ಯಕ್ರಮ ಇತ್ಯಾದಿಗಳ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ ಈ ಒಂದು ವಿಶೇಷ ಧಾರ್ಮಿಕ ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನಡೆಯಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದರ ನೇತೃತ್ವವನ್ನು ನಮ್ಮ ಜನಪ್ರಿಯ ಶ್ರೀತಾ ರಾಜುಗೌಡ್ರವರು ಇದರ ನೇತೃತ್ವವನ್ನು ವಹಿಸಿ ಮಾಡ್ತಾ ಇದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಇತರ ಮಂತ್ರಿಗಳು ಮತ್ತು ನಮ್ಮ ಆತ್ಮೀಯರಾದಂತಹ ಧರ್ಮನಾನಂದ ಸ್ವಾಮೀಜಿ ಆದಿಚುಚ್ಚನಗಿರಿಯ ಶ್ರೀಪಾದರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನಿಸಿದ್ದಾರೆ ನಾವು ಕೂಡ ಅದನ್ನು ಪಾಲ್ಗೊಂಡು ಎಲ್ಲ ಭಕ್ತರಿಗೆ ಭಗವಂತನ ಪ್ರಸಾದವನ್ನು ಕೊಡಮಾಡಿ ಕಾರ್ಯಕ್ರಮದ ಯಶಸ್ಸಿಗೆ ನಾವೆಲ್ಲರೂ ಕಾರಣರಾಗೋಣ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ಇದ್ದೇವೆ ಸಭೆ ಜನ ಸುಖಿರೋಗುವಂತೂ ಸಮಸ್ತ ಸನ್ಮಗಳಾಗಿ ಬರುತ್ತೆ